ದಯವಿಟ್ಟು ಈ ಖಾತಾನ ಮಾಡಿಕೊಳ್ಳೇಬೇಕಾಗತ್ತದೆ. ಈ ಖಾತಾ ಮಾಡಿಕೊಳ್ಳಿಲ್ಲ ಅಂದರೆ ಯಾವುದೇ ನಿಮ್ಮ ಪ್ರಾಪರ್ಟಿಗೆ ಸಂಬಂಧಪಟ್ಟಂತೆ ಯಾವುದೇ ವ್ಯವಹಾರಗಳು ನಡೆಯುವ ಸಾಧ್ಯತೆ ಖಂಡಿತವಾಗಿಯೂ ಇಲ್ಲ. ದಯವಿಟ್ಟು ಈಗ ಯಾರಾದರೂ ರೆವಿನ್ಯೂ ಸೈಟ್ಗಳನ್ನ ಕೊಳ್ತೀನಿ, ಡಿ ಸಿ ಕನ್ವರ್ಟೆಡ್ ಸೈಟ್ ಕೊಳ್ತೀನಿ ಅಂದರೆ ದಯವಿಟ್ಟು ಕೊಳ್ಬೇಡಿ. ಸುಪ್ರೀಂ ಕೋರ್ಟ್ ತುಂಬ ಕ್ಲಿಯರಾಗಿ ಒಂದು ಆರ್ಡರ್ ಮಾಡಿದ್ದಾರೆ. ಒ ಸಿ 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 ಇಲ್ಲದೆ ಯಾವುದೇ ಲೇಔಟ್ ಅಥವಾ ಬಿಲ್ಡಿಂಗ್ ಬೆಸ್ಕಾಮ್ ಅವರು ವಿದ್ಯುತ್ ಶಕ್ತಿ ಸರಬರಾಜು ಮಾಡುವ ಹಾಗಿಲ್ಲ. ನಮ್ಮ ಅಂಥ ಮಿಡಲ್ ಕ್ಲಾಸ್ ಜನತೆಗೆ ಒಂದು ಅಪಾರ್ಟ್ಮೆಂಟ್ ಅಥವಾ ಒಂದು ಮನೆ ಕೊಂಡುಕೊಳ್ಳೋದ್ರಲ್ಲಿ ಜೀವನ ಮುಗಿದೋಗಿರುತ್ತೆ. ನಮಸ್ಕಾರ, ನನ್ನ ಹೆಸರು ಬಾಲು. ಪ್ರಾಪರ್ಟಿಗೆ ಸಂಬಂಧಪಟ್ಟಂತೆ ಕೆಲವು ತಿಂಗಳಿಂದ ವಿಡಿಯೋ ಮಾಡ್ತಾಯಿದ್ದೀವಿ, ತಮಗೂ ಎಲ್ಲರಿಗೂ ಗೊತ್ತಿದೆ. ನಾವು ಇಂದಿನ ವಿಡಿಯೋದಲ್ಲಿ ನಾನು ಹೇಳಿದ ವಿಷಯಗಳು ಸ್ವಲ್ಪ ಆ ಜಲಕ್ ಅಥವಾ ಏನು ರೀಕ್ಯಾಪ್ ಅಂತಾರಲ್ಲ, ಆ ಸ್ಥಳದ ಬಗ್ಗೆ, ನಮ್ಮ ಹತ್ರ ಎಷ್ಟು ದುಡ್ಡಿರಬೇಕು, ಈ ಥರ ಮಾತಾಡ್ತಿದ್ವಿ. ಈಗ ಅದರ ಮುಂದುವರೆದ ಭಾಗವಾಗಿ, ಅಂದರೆ ಮುಂದುವರೆದ ಭಾಗವಾಗಿ ಅಂದರೆ ಒಂದು ಅಪಾರ್ಟ್ಮೆಂಟಲ್ಲಿ ಫ್ಲ್ಯಾಟ್ನ ಒಂದು ಅಪಾರ್ಟ್ಮೆಂಟ್ ಇದೆ, ಅಲ್ಲಿ ಫ್ಲ್ಯಾಟ್ ಹೇಗೆ ಸೆಲೆಕ್ಟ್ ಮಾಡೋದು ಅಥವಾ ಒಂದು ಲೇಔಟಲ್ಲಿ ಸೈಟನ್ನು ಹೇಗೆ ಸೆಲೆಕ್ಟ್ ಮಾಡೋದು, ಈ ವಿಷಯವಾಗಿ ಮುಂದಿನ ಎರಡು ಮೂರು ವಿಡಿಯೋಗಳಲ್ಲಿ ಮಾತಾಡುವ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ಒಂದು ಸಣ್ಣ ಅಪ್ಡೇಟು, ಖಾತಾ, ಎಸ್, ಈ ಖಾತಾ ಬಗ್ಗೆನೇ ಒಂದು ಅಪ್ಡೇಟ್ ಏನು ಅಂದರೆ, ಈ ರೆವಿನ್ಯೂ ಸೈಟ್ಗಳು, ರೆವಿನ್ಯೂ ಸೈಟ್ ಅಂತ ಏನು ಅಂತ ಸುಮಾರು ಸಲ ಹೇಳಿದ್ದೀವಿ, I not repeat again. Revenue ಸೈಟ್ಗಳು ಕೂಡ ಖಾತಾ ಕೊಡ್ತಾರೆ ಅಂತ ಹೇಳಿದರು, ಅದರಲ್ಲಿ ಕೆಲವು ಗೊಂದಲಗಳಿತ್ತು. ಈಗ ಮೇ ಒಂಬತ್ತನೇ ತಾರೀಕು ಅದು ಲಾಸ್ಟ್ ಡೇಟ್ ಅಂತಲೇ ಇತ್ತು. ಟು ಬಿ ಹಾನೆಸ್ಟ್ ನನಗೂ ಅದು ಗೊತ್ತಿರಲಿಲ್ಲ. ಮೇ ಒಂಬತ್ತರೊಳಗೆ ಅಪ್ಲೈ ಮಾಡಬೇಕಾಗಿತ್ತು, ಈ ಖಾತಾ ತೊಗೋಬೇಕಾಗಿತ್ತು ರೆವಿನ್ಯೂ ಸೈಟ್ಗೆ ಅನ್ನೋದು. ನಾನು ಪ್ರತಿ ದಿವಸ ಈ ಸುದ್ದಿಗಳನ್ನು ನಾನು ಫಾಲೋ ಮಾಡ್ತಾಯಿದ್ರು ಸಹ ಈ ವಿಷಯ ನನಗೂ ಗೊತ್ತಿರಲಿಲ್ಲ. ಬಟ್ ಮೇ ಒಂಬತ್ತಕ್ಕೆ ಒಂದು ಡೆಕ್ಕನ್ ಹೆರಾಲ್ಡ್ ಆಗಲಿ ಅಥವಾ ಪ್ರಜಾವಾಣಿ ಅಂತ ಪತ್ರಿಕೆಗಳಲ್ಲಿ ಸಡನ್ನಾಗಿ ಒಂದು ಆರ್ಟಿಕಲ್, ಒಂದು ನ್ಯೂಸ್ ಬಂತು, ಇನ್ನೂ ಮೂರು ತಿಂಗಳ ಕಾಲ ಎಕ್ಸ್ಟೆಂಡ್ ಮಾಡಿದ್ದೀವಿ ಅಂತ. ಈಗ ಅಪ್ಡೇಟ್ ಏನು ಅಂದರೆ, ದಯವಿಟ್ಟು ಹೇಗೆ ಮಾಡೋದು ಏನು ಮಾಡೋದು ಅನ್ನೋದ್ರ ಬಿಟ್ಟು ತಮ್ಮಲ್ಲಿರುವ ಕ್ರಯಪತ್ರ ಯಾವುದೇ ಒಂದು ದಾಖಲೆ ತಗೊಂಡು ರೆಸ್ಪೆಕ್ಟಿವ್ ಅಥಾರಿಟಿ ಅಂದರೆ ರೆಸ್ಪೆಕ್ಟಿವ್ ಝೋನಲ್ ಆಫೀಸರ್ ಅಥವಾ ಅಸಿಸ್ಟೆಂಟ್ ರೆವಿನ್ಯೂ ಆಫೀಸರ್ ಅಥವಾ ಕಂದಾಯ ಅಧಿಕಾರಿ ಅಥವಾ ಆರ್ ಡಿ ಪಿ ಆರ್ ರೂರಲ್ ಡೆವಲಪ್ಮೆಂಟಲ್ಲಿ ಅಂದರೆ ಪಂಚಾಯತಿ ಖಾತಾ ಅಥವಾ ಪಂಚಾಯತಿ ಆಫೀಸು, ಇಲ್ಲಿ ಹೋಗಿ ತಾವು ತಮ್ಮಲ್ಲಿರುವ ದಾಖಲೆಗಳೆಲ್ಲ ಕೊಟ್ಟು ಈ ಖಾತಾ ಮಾಡಿಸ್ಕೋಬೇಕಾಗಿ ಒಂದು ರಿಕ್ವೆಸ್ಟು. ಯಾಕಂದರೆ ಸರ್ಕಾರ ಹೇಳಿರೋದು, ನಾನು ಅಂದ್ಕೊಂಡಿದ್ದೆ ಇದನ್ನು ಫಾರ್ ಎವರ್ ಇದನ್ನು ಈ ಖಾತಾ ಮಾಡ್ತಾ ಇರ್ತಾರೆ, ಅಂದರೆ ಇದೊಂದು ಕಂಟಿನ್ಯೂಸ್ ಪ್ರೋಸೆಸ್ ರೆವಿನ್ಯೂ ಸೈಟ್ಗಳಿಗೆ ಅಂತಿದ್ದೆ. ಬಟ್ ಆ ಥರ ಇಲ್ಲ, ಮೂರು ತಿಂಗಳು ಮಾತ್ರ ಈ ರೆವಿನ್ಯೂ ಸೈಟ್ಗಳಿಗೆ ಖಾತಾ ಮಾಡಿ ಕೊಡ್ತೀವಿ ಅಂತ ಮೊನ್ನೆಯ, ಅದು ಮೂರು ತಿಂಗಳು ಎಕ್ಸ್ಟೆಂಡ್ ಆಗುತ್ತಾ ಬಿಡುತ್ತಾ ಅದು ಬೇರೆ ವಿಷಯ. ಬಟ್ ಕಳೆದ ಎರಡು ಮೂರು ದಿನ ಹಿಂದಿನ ಪತ್ರಿಕಾ ಹೇಳಿಕೆಗಳಂತೂ ನಾವು ಇನ್ನೂ ನೈಂಟಿ ಡೇಸ್ ಮುಂದುವರಿಸ್ತೀವಿ ಅಂತ ಹೇಳ್ತಾರೆ. ದಯವಿಟ್ಟು ಈ ಖಾತಾನ ಮಾಡಿಕೊಳ್ಳೇಬೇಕಾಗತ್ತದೆ. ಈ ಖಾತಾ ಮಾಡ್ಕೊಳ್ಳಿಲ್ಲ ಅಂದರೆ ಯಾವುದೇ ನಿಮ್ಮ ಪ್ರಾಪರ್ಟಿಗೆ ಸಂಬಂಧಪಟ್ಟಂತೆ ಯಾವುದೇ ವ್ಯವಹಾರಗಳು ನಡೆಯುವ ಸಾಧ್ಯತೆ ಖಂಡಿತವಾಗಿಯೂ ಇಲ್ಲ. ಇದು ಒಂದು. ಮತ್ತೊಂದು ಅಪ್ಡೇಟ್ ಏನು ಅಂತ ಹೇಳಿದ್ರೆ, ದಯವಿಟ್ಟು ಈಗ ಯಾರಾದರೂ ರೆವಿನ್ಯೂ ಸೈಟ್ಗಳನ್ನ ಕೊಳ್ತೀನಿ, ಡಿ ಸಿ ಕನ್ವರ್ಟೆಡ್ ಸೈಟ್ ಕೊಳ್ತೀನಿ ಅಂದರೆ ದಯವಿಟ್ಟು ಕೊಳ್ಬೇಡಿ. ಡಿಸೆಂಬರ್ ಹದಿನೇಳು ಅಥವಾ ಹದಿನಾಲ್ಕರಂದು ಸುಪ್ರೀಂ ಕೋರ್ಟ್ ತುಂಬ ಕ್ಲಿಯರಾಗಿ ಒಂದು ಆರ್ಡರ್ ಮಾಡಿದ್ದಾರೆ. ಒ ಸಿ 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 ಇಲ್ಲದೆ ಯಾವುದೇ ಲೇಔಟ್ ಅಥವಾ ಬಿಲ್ಡಿಂಗ್ ಅಥವಾ ಪ್ರಾಜೆಕ್ಟ್ಗಳಿಗೆ ಬೆಸ್ಕಾಮ್ ಅವರು ವಿದ್ಯುತ್ ಶಕ್ತಿ ಸರಬರಾಜು ಮಾಡುವ ಹಾಗಿಲ್ಲ. ಅದಕ್ಕೆ ಅಪೀಲ್ ಹೋಗ್ತೀನಿ ಅಂತಿದ್ದಾರೆ ಸರ್ಕಾರ, ಅದೆಲ್ಲ ಬೇರೆ ವಿಷಯ. ಬಟ್ ಇವತ್ತಿನ ದಿನಕ್ಕೆ ಬೆಸ್ಕಾಮ್ಗೆ ಪವರ್ ಇಲ್ಲ. O C C C, O C ಅಂದರೆ ಆಕ್ಯುಪೇಷನ್ ಸರ್ಟಿಫಿಕೇಟ್, ಸಿ ಸಿ ಅಂದರೆ ಕಮನ್ಸ್ಮೆಂಟ್ ಸರ್ಟಿಫಿಕೇಟ್. ಅಂದರೆ ಒಂದು ಮನೆ ಪ್ರಾರಂಭ ಆಗಬೇಕಂದ್ರೆ ಒಂದು ಪ್ಲ್ಯಾನೆಲ್ಲ ಕೊಡ್ತೀವಿ, ಅಥವಾ ಒಂದು ಪ್ರಾಜೆಕ್ಟ್ ಬಂದರೆ ಕಮನ್ಸ್ಮೆಂಟ್ ಸರ್ಟಿಫಿಕೇಟ್ ಸಿ ಸಿ ಕೊಡ್ತೀವಿ. ಪ್ರಾಜೆಕ್ಟೆಲ್ಲ ಮುಗಿದ ಮೇಲೆ ಆಕ್ಯುಪೇಷನ್ ಸರ್ಟಿಫಿಕೇಟು. ಈ ಎರಡೂ ದಾಖಲೆಗಳಿಲ್ಲದೆ ನಾವು ಬೆಸ್ಕಾಮ್ ಅವರು ಪವರ್ ಕೊಡೋದಿಲ್ಲ, B W S S B ಅವರು ನೀರು ಕೊಡೋದಿಲ್ಲ ಅಂತ ಕ್ಲಿಯರಾಗಿ ಹೇಳ್ತಾ ಇದ್ದಾರೆ. ಅವರು ಹೇಳ್ತಾ ಇಲ್ಲ, ಸುಪ್ರೀಂ ಕೋರ್ಟ್ ಅವ್ರಿಗೆ ಕ್ಲಿಯರ್ ಇನ್ಸ್ಟ್ರಕ್ಷನ್ ಕೊಟ್ಟಿದೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಆರ್ಡ್ರು. ಅದು ಇಲ್ಲಿಗ ಈಗ ಚಾಲ್ತಿಗೆ ಬಂದಿದೆ. ಇವಾಗ ಡಿಸೆಂಬರ್ ಇಪ್ಪತ್ನಾಲ್ಕಾಗಿ ಐದು ತಿಂಗಳು ಅಂತ ಹೇಳಿದ್ರೆ ಸರ್ಕಾರದ ಆದೇಶ ತಲುಪಬೇಕು, ಆದೇಶದ ಮೇಲೆ ನೋಟಿಫಿಕೇಶನ್ ಹೊರಡಿಸ್ಬೇಕು, ನೋಟಿಫಿಕೆ ಗೆಜೆಟ್ ಆಗಬೇಕು, ಗೆಜೆಟ್ ಆದಮೇಲೆ ನೋಟಿಫಿಕೇಷನು, ಈಗ ಸುಮಾರು ಪ್ರೊಸೀಜರ್ಸ್ ಇರುತ್ತೆ. ಈಗಂತೂ ಈ ಸಮಸ್ಯೆ ಇದೆ. ಸೊ ಈಗ ಎರಡು ಅಪ್ಡೇಟು ಅಂದರೆ, ಒಂದು ಈ ಖಾತಾಗೆ ನೈಂಟಿ ಡೇಸ್ ಎಕ್ಸ್ಟೆಂಡ್ ಮಾಡಿದ್ದಾರೆ. ಇದು ಏನು for ever open ended scheme ಅಲ್ಲ. ನೈಂಟಿ ಡೇಸಲ್ಲಿ ಈ ಖಾತಾ ರೆವಿನ್ಯೂ ಸೈಟ್ಗಳಿಗೆ ಮಾಡ್ಕೋಬೇಕು. ಅದಕ್ಕೆ ದಯವಿಟ್ಟು ಸಮೀಪದ ಸರ್ಕಾರಿ ಕಚೇರಿಗೆ ಹೋಗಬೇಕು. ಎರಡನೇದು, ಇನ್ನು ಮುಂದೆ ಸದ್ಯಕ್ಕಂತೂ ಈ revenue site D C convert site ತಂಟೆಗೆ ಹೋಗಬೇಡಿ, ಯಾಕಂದರೆ ಸುಪ್ರೀಂ ಕೋರ್ಟ್ ಆರ್ಡ್ರ್ ಇದೆ. ಈಗ ನಮ್ಮ ಮಾಮೂಲಿನ ವಿಷಯಕ್ಕೆ ಬರೋಣ. ಏನಪ್ಪ ಅದು? ಒಂದು ಅಪಾರ್ಟ್ಮೆಂಟ್ ಒಂದು ಅಪಾರ್ಟ್ಮೆಂಟ್ ಹೊಸದಾಗಿ ಪ್ರಾರಂಭ ಆಗುತ್ತೆ ಅಂತ ಇಟ್ಕೊಳ್ಳೋಣ. ಆ ಪ್ರಾರಂಭ ಆಗುವ ಆಗ್ತಾ ಇರುವ ಅಥವಾ ಪ್ರಾರಂಭ ಆಗಿರುವ ಅಥವಾ ಮುಂದೆ ಪ್ರಾರಂಭ ಆಗ್ತದೆ ಅಂತ ಹೇಳುವ ಒಂದು ಜಾಹೀರಾತು ಬರುತ್ತೆ. ನೀವು ಅಥವಾ ನಾವು ಒಂದು ಅಪಾರ್ಟ್ಮೆಂಟ್ ತೊಗೋಬೇಕು ಅಂತ ಡಿಸೈಡ್ ಮಾಡ್ತೀವಿ. ಆ ಬಜೆಟ್ಟು, ಲೋನು ಇದ್ರ ಬಗ್ಗೆ ಎಲ್ಲ ನಾವು ಹಿಂದಿನ ವಿಡಿಯೋಗಳಲ್ಲಿ ನೋಡಿದ್ದೀವಿ. ಈಗ ನಾನು ಯಾವ ಅಪಾರ್ಟ್ಮೆಂಟ್ ಸೆಲೆಕ್ಟ್ ಮಾಡಬೇಕು? ಇವಾಗ ಸೆಕೆಂಡ್ ಸೇಲ್ ಅಂದರೆ ಒಂದು ಅಪಾರ್ಟ್ಮೆಂಟ್ ಆಲ್ರೆಡಿ ತೊಗೊಂಡಿರ್ತಾರೆ, ಅದು ಸೇಲಿಗೆ ಬಂದರೆ ನಮಗೇನು ಚಾಯ್ಸ್ ಇರಲ್ಲ. ಆ ಏಳನೇ ಫ್ಲೋರಲ್ಲಿ ಹದಿನಾರನೇ number room flat number fourteen ತೊಗೋಬೇಕು ಅಂದರೆ ಅವ್ನು ಮಾರಕ್ಕೆ ಅದೊಂದೇ ಇರೋದು, ನಾವು ತಗೊಳಕ್ಕೆ ಅದೊಂದೇ ಇರೋದು. ಬಟ್ ಈಗ ಹೊಸ ಪ್ರಾಜೆಕ್ಟ್ ಆದಾಗ how we can choose ಅಥವಾ ಸೆಲೆಕ್ಟ್ the apartment? ಮೊದಲನೇದಾಗಿ ಫಸ್ಟ್ ಆಫ್ ಆಲ್ ಆ ಪ್ರಾಜೆಕ್ಟು ವಿತ್ ಅ ರೆಪ್ಯೂಟೆಡ್ ಡೆವಲಪರಿಂದ ಆಗಬೇಕು. ಯಾಕೆಂದರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಒಂದು ಅಪಾರ್ಟ್ಮೆಂಟ್ ಅಥವಾ ಒಂದು ವಸತಿ ಸಮುಚ್ಚಯ ಕಟ್ಟಬೇಕು ಅಂತ ಹೇಳಿದ್ರೆ ಖಂಡಿತವಾಗಿ ನಾಲ್ಕರಿಂದ ಐದು ವರ್ಷ ಬೇಕಾಗತ್ತೆ. ಎರಡರಿಂದ ಮೂರು ವರ್ಷ ಅಂತ ಜಾಹೀರಾತು ಕೊಡ್ತಾರೆ, ರೇರಾ ಅಪ್ರೂವಲ್ಲು ಅದು ಇದು ಅಂತ ಏನೇನೋ ಹೇಳ್ತಾರೆ. ಬಟ್ ಏನೇ ಆಗಲಿ ಮೂವತ್ತಾರು ತಿಂಗಳು ಕನಿಷ್ಠ ಬೇಕಾಗತ್ತೆ, ಅಥವಾ ಅದು ನಾಲ್ಕರಿಂದ ಐದು ವರ್ಷ ಕೂಡ ಆಗ್ಬೋದು. ಇದಕ್ಕೆ ಬೇಕಾದರೆ ಈ ಥರ ಒಂದು ಸಮಯದ ಅಂದರೆ there is lot of ಅನ್ಫೋರ್ಸಿ ಸರ್ಕಮ್ಸ್ಟೆನ್ಸಸ್ ಅಂದರೆ ಕ ಬೇರೆ ಬೇರೆ ಕಾರಣಗಳಿಂದ ಪ್ರಾಜೆಕ್ಟ್ ಡಿಲೇ ಆಗ್ಬೋದು. ಈಗ ಮೊನ್ನೆ ಪಾಕಿಸ್ತಾನ್ ಇಂಡಿಯಾ ವಾರಿನ ಸನಿಹಕ್ಕೆ ಹೋಗಿತ್ತು. ಆಗ ಬೇರೆ ಬೇರೆ ಕಾರಣಗಳಿಗಾಗಿ ಪ್ರಾಜೆಕ್ಟ್ ನಿಲ್ಲಿಸ್ಬೇಕಾಗಿ ಬರ್ಬೋದು, ಅಥವಾ ನಮಗೆ ಒಂದು ಸಿಮೆಂಟಿನ ಒಂದು ಕೊರತೆ ಆಗ್ಬೋದು, ಬೇರೆ ಏನೋ ಸರ್ಕಾರದ ಒಂದು ರೂಲ್ಸ್ ಚೇಂಜ್ ಆಗ್ಬೋದು. ಇದರಿಂದ ಒಂದು ಪ್ರಾಜೆಕ್ಟ್ ಸ್ಟಾರ್ಟ್ ಆಗಿ ಎಂಡ್ ಆಗಬೇಕು ಅಂದರೆ it is having a lot of difficulties and lot of process ಇರುತ್ತೆ. ಈ ಪ್ರೋಸೆಸ್ ಎಲ್ಲ ದಾಟೋದು ಅಷ್ಟು ಈಸಿ ಅಲ್ಲ. ಅದಕ್ಕೆ ಒಬ್ಬ ರೆಪ್ಯೂಟೆಡ್ ಬಿಲ್ಡರ್ ಅಂದರೆ ಬ್ರ್ಯಾಂಡೆಡ್ ಅಂತೀವಲ್ಲ, ಈಗ ಒಂದು ಶರ್ಟ್ ಕೊಡಬೇಕಾದ್ರೂ, ಒಂದು ಪ್ಯಾಂಟ್ ಕೊಡಬೇಕಾದ್ರೂ, ಒಂದು ಬಟ್ಟೆ, ಒಂದು ಗಾಡಿ, ಎಲ್ಲದಕ್ಕೊಂದು ಬ್ರ್ಯಾಂಡ್ ನೇಮ್ ಅಂತ ಇರುತ್ತೆ. ಈಗ ನಮ್ಮಲ್ಲಿ ಟಾಟಾ ಅಂತ ಕಂಪ್ನಿ ಇದೆ, ಪ್ರೆಸ್ಟೀಜ್ ಅಂತ ಕಂಪ್ನಿಗಳಿದೆ, ಇವೆಲ್ಲ ಪ್ರೂವ್ ಮಾಡಿಕೊಂಡಿದೆ. ಅಂದರೆ ಕನಿಷ್ಠ ಅಟ್ಲೀಸ್ಟು ಅವ್ರ ಲಾಭ ಅದು ಕಾರ್ಪೊರೇಟು ವಂಚನೆ ಅದು ಬಿಟ್ಬಿಡೋಣ, ಅಟ್ಲೀಸ್ಟು ಅವರು ಡೆಲಿವರಿ ಮಾಡ್ತಾರೆ. ನಾವೊಂದು ಪ್ರಾಡಕ್ಟ್ನ ಪ್ರಾಮಿಸ್ ಮಾಡಿದ ರೇಟಿಗೆ, ಡೇಟಿಗೆ ಮತ್ತು ರೇಟಿಗೆ ಡೆಲಿವರಿ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಸೊ ಮೊದಲನೇದಾಗಿ you have to choose the ಒಂದು ಪ್ರತಿಷ್ಠಿತ ಅಥವಾ ಒಂದು ಬ್ರ್ಯಾಂಡೆಡ್ ಡೆವಲಪರ್ನ ಚೂಸ್ ಮಾಡಬೇಕು. ಮತ್ತು ವೀಡಿಯೋಗಳಲ್ಲಿ ಹೇಳ್ತೀರಾ ಕಾರ್ಪೊರೇಟ್ ಲೂಟು, ಸಣ್ಣವ್ರು ಬದುಕಬೇಕು, ಸಣ್ಣವ್ರು ಬ್ರ್ಯಾಂಡ್ ಮಾಡಬೇಕು ಅಂದರೆ ಎಸ್, ಅದು ಸತ್ಯ. ಬಟ್ ಈಗಿನ ಸ್ಥಿತಿಯಲ್ಲಿ ಅಥವಾ ಈಗಿನ ಪರಿಸರದಲ್ಲಿ ಅಥವಾ ಈಗಿನ ಸರ್ಕಮ್ಸ್ಟೆನ್ಸಸ್ಸಲ್ಲಿ ಸಣ್ಣ ವ್ಯಕ್ತಿಗಳು ಅಂದರೆ ಅವರು ಇಲ್ಲಿ ನಾನು ಇಲ್ಲಿ ಯಾರೊಬ್ಬ ಎಂಟು ಮನೆ ಅಥವಾ ಇಪ್ಪತ್ತು ಫ್ಲ್ಯಾಟ್ ಕಟ್ಟೋರು ಅನ್ಬ್ರ್ಯಾಂಡೆಡ್ ಅಥವಾ ಒಬ್ಬ ವೈಯಕ್ತಿಕ ಅಥವಾ ಇಂಡಿಪೆಂಡೆಂಟ್ ಬಿಲ್ಡರ್ಗಳು ಕಟ್ಟಲ್ಲ, ಓಡೋಗ್ತಾರೆ, ಆ ಥರ ನಾನು ಆಪಾದನೆ ಮಾಡ್ತಾ ಇಲ್ಲ. ಬಟ್ ಅವರಿಗೆ ಅವ್ರದ್ದೇ ಆದ ಕಾರಣಗಳಿಂದ ಪ್ರಾಜೆಕ್ಟ್ ಡಿಲೇ ಆಗ್ಬೋದು. ಇಲ್ಲಿ ಒಂದು ಪ್ರತಿಷ್ಠಿತ ಸಂಸ್ಥೆ ಅಥವಾ ಬ್ರ್ಯಾಂಡ್ ನೇಮ್ ಮಾಡೋಕ್ಕೂ ಒಬ್ಬ ಅನ್ಬ್ರ್ಯಾಂಡೆಡ್ ಪರ್ಸನ್ ಅಥವಾ ಒಂದು ನಾಲ್ಕು ಜನ ಐದು ಜನ ಸೇರಿಕೊಂಡು ಮಾಡುವ ಒಂದು ಪ್ರಾಜೆಕ್ಟ್ಗೂ ತುಂಬ ವ್ಯತ್ಯಾಸ ಇರುತ್ತೆ. ಅಂದರೆ ಸಣ್ಣ ಅಪಾರ್ಟ್ಮೆಂಟು, ಸಣ್ಣವರು ಸಣ್ಣವರು ಅಂತೇಳಿದ್ರೆ ನಾನು ಸೈಜ್ ವೈಸ್ ಹೇಳ್ತಾ ಇರೋದು. ಒಂದು ಪ್ರಾಜೆಕ್ಟ್ ಸೈಜ್ ಕಡಿಮೆ ಇದ್ದಾಗ, ಒಂದು ಸಣ್ಣ ಪ್ರಾಜೆಕ್ಟ್ ಇದ್ದಾಗ ಈ ಥರ ಒಂದು ಪ್ರಾಜೆಕ್ಟ್ನ ನಾವು ನಂಬಂಗಿಲ್ವಾ ಅಂತ ಹೇಳಿದ್ರೆ ನಂಬಬೋದು, ಬಟ್ ಅಲ್ಲಿ ರಿಸ್ಕ್ ಜಾಸ್ತಿ ಇರುತ್ತೆ. ಯಾಕಂದರೆ ಸೋ ಮೆನಿ ಪ್ರೋಸೆಸ್ is ವೈಯಕ್ತಿಕ, ಅಂದರೆ ಇಂಡಿವಿಜುವಲ್ ಡಿಪೆಂಡೆನ್ಸಿ ಇರುತ್ತೆ. ಅಂದರೆ ಅಲ್ಲಿ ನಾಲ್ಕು ಜನ ವ್ಯಕ್ತಿಗಳಿರ್ತಾರೆ, ಆ ವ್ಯಕ್ತಿಗಳು ಮಾಡಬೇಕಾಗತ್ತೆ. Whereas if you go to company it's a process driven, ಅಂದರೆ ಒಂದು ಪ್ರೋಸೆಸ್ಸಲ್ಲಿ ಅದು ಮುಂದಕ್ಕೆ ಹೋಗ್ತಾ ಇರುತ್ತೆ. ಇದ್ರ ಮೇಲೂ ಸಹ ತುಂಬ ಸಣ್ಣ ಸಣ್ಣ ಬಿಲ್ಡರ್ಗಳು ಅಥವಾ ಸಣ್ಣ ಬಿಲ್ಡರ್ಗಳು ಅಂದರೆ ಅಗೇನ್ ನಮ್ಮ ಪ್ರಾಜೆಕ್ಟ್ ಸೈಜ್ ಬದಲಿಗೆ ಡೆಲಿವರಿ ಮಾಡ್ತಾ ಇದ್ದಾರೆ, ಬಟ್ ಅಲ್ಲಿ ರಿಸ್ಕು ಸ್ವಲ್ಪ ಜಾಸ್ತಿ ಇರುತ್ತೆ. ಅಥವಾ ತಮಗೆ ಗೊತ್ತಿರುವವರು, ಅಂದರೆ ಈಗ ತಮಗೆ ಪರಿಚಯ ಇರೋರು ಅಥವಾ ಒಂದು ರೆಫರೆನ್ಸು, ಇಲ್ಲ ಇವರು ಹಿಂದೆ ಒಂದು ಐದಾರು ಪ್ರಾಜೆಕ್ಟ್ ಮಾಡಿದ್ದಾರೆ ಅಥವಾ ಒಂದು ಎರಡು ಪ್ರಾಜೆಕ್ಟ್ ಮಾಡಿದ್ದಾರೆ, ಅಥವಾ ಇವರ ಬ್ಯಾಕ್ಗ್ರೌಂಡ್ ಅಂದರೆ ಒಬ್ಬ ಒಂದು ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡ್ ಇರುತ್ತೆ, ಒಂದು ಹಣಕಾಸಿನ ಭದ್ರತೆ ಇರುತ್ತೆ, ಒಂದು ಬ್ಯಾಂಕ್ ಆ ಪ್ರಾಜೆಕ್ಟಿಗೆ ಸಹಾಯ ಮಾಡಿರುತ್ತೆ ಅಂದರೆ ನಾವು ಆ ಪ್ರಾಜೆಕ್ಟನ್ನು ಗಣನೆಗೆ ತಗೋಬೋದು ಅಥವಾ ಆ ಪ್ರಾಜೆಕ್ಟ್ನ ಚೂಸ್ ಮಾಡ್ಬೋದು.
ಇಲ್ಲಿ ಬ್ರ್ಯಾಂಡೆಡ್ ಆಗಲಿ ಅನ್ಬ್ರ್ಯಾಂಡೆಡ್ ಆಗಲಿ ಎಲ್ಲಕ್ಕೂ ಅಷ್ಟೇ ಕೇಸ್ ಟು ಕೇಸ್ ಡಿಫರ್ ಆಗುತ್ತೆ. ಈಗ ದೊಡ್ಡ ದೊಡ್ಡ ಸಂಸ್ಥೆಗಳು ಸಹ ಕೆಲವು ಐದು ವರ್ಷ ಅನ್ನೋದು ಹತ್ತು ವರ್ಷ ಡಿಲೇ ಆಗ್ಬೋದು. ಬಟ್ ನಾವು ಅಂದರೆ ಇದರಲ್ಲಿ ಏನಾಗುತ್ತೆ, ಈ ನಮ್ಮ ದೇಶದಲ್ಲಿ ಅಥವಾ ನಮ್ಮ ಅಂಥ ಮಿಡಲ್ ಕ್ಲಾಸ್ ಜನತೆಗೆ ಒಂದು ಅಪಾರ್ಟ್ಮೆಂಟ್ ಅಥವಾ ಒಂದು ಮನೆ ಕೊಂಡುಕೊಳ್ಳೋದ್ರಲ್ಲಿ ಜೀವನ ಮುಗಿದೋಗಿರುತ್ತೆ. ಆದ್ದರಿಂದ ಬಹಳ ಎಚ್ಚರಿಕೆ ತಗೋಬೇಕು, ಕೇಸ್ ಟು ಕೇಸು ನಾವು ಪರಿಶೀಲನೆ ಮಾಡಬೇಕು, ತಜ್ಞರೊಂದಿಗೆ ಚರ್ಚೆ ಮಾಡಬೇಕು, ಇದು ಭಾಳ ಮುಖ್ಯ ಆಗುತ್ತೆ. ಸರಿ, ಈಗ ಪ್ರಾಜೆಕ್ಟು ನಾವು ಯಾರು ಅಂದರೆ ಈ ಪ್ರಾಜೆಕ್ಟು ನಮ್ಗೆ ಇಷ್ಟ ಆಯಿತು, ಅದು ಸಣ್ಣವರು ಸಣ್ಣವರ ಸಣ್ಣ ಅಂದರೆ ಅನ್ಬ್ರ್ಯಾಂಡೆಡ್ ವ್ಯಕ್ತಿಗಳ ಬಗ್ಗೆ ನಾನು ಆಲ್ರೆಡಿ ಹೇಳಿದೆ, ಮತ್ತು ಬ್ರ್ಯಾಂಡೆಡ್ ಪ್ರಾಜೆಕ್ಟ್ ಬಗ್ಗೆ ಹೇಳಿದೆ. ಎರಡನ್ನೂ ತಾವು ನೋಡಿ ಒಂದು ಪ್ರಾಜೆಕ್ಟ್ ಸೆಲೆಕ್ಟ್ ಮಾಡ್ತೀರಾ. ಅದಾದಮೇಲೆ ಈಗ ಮೇಯ್ನ್ ಯಾವ ಫ್ಲ್ಯಾಟ್ ಸೆಲೆಕ್ಟ್ ಮಾಡೋದು ಅಂದರೆ, ಒಂದು ಅಪಾರ್ಟ್ಮೆಂಟಲ್ಲಿ ಒಂದು ಡಿಸ್ಕಷನ್ ಸೇಕಲ್ಲಿ ಒಂದು ಹತ್ತು ಲೆವೆಲ್ ಇರುತ್ತೆ ಅಂದ್ಕೊಳ್ಳೋಣ. ಲೆವೆಲ್ ಅಂದರೆ ಹತ್ತು ಫ್ಲೋರ್. ಹತ್ತು ಫ್ಲೋರ್ ಅಂದರೆ ಜನರಲಿ ನೋಡಿ, ಇಲ್ಲಿ ನಾವು ಪ್ರಾಜೆಕ್ಟ್ ಸೈಜ್ ಕಡಿಮೆ ಅಥವಾ ಒಂದು ಇಂಡಿವಿಜುವಲ್ ಇನ್ವೆಸ್ಟರ್ಸ್ ಅಥವಾ ಇಂಡಿವಿಜುವಲ್ ಅನ್ಬ್ರ್ಯಾಂಡೆಡ್ ವ್ಯಕ್ತಿಗಳ ಜೊತೆಗೆ ನಾವು ಸಂಬಂಧಪಟ್ಟಾಗ ನಮ್ಗೆ ಗ್ರೌಂಡ್ ಫ್ಲೋರ್ ಕೊಟ್ಬಿಡಪ್ಪ ಅಂತೀವಿ. ಯಾಕಂದರೆ ಲಿಫ್ಟ್ ಕೆಟ್ಟೋಗುತ್ತೋ, ಲಿಫ್ಟ್ ವರ್ಕ್ ಆಗುತ್ತೋ ಇಲ್ವೋ, ಈಗ ಸೋ ಮೆನಿ ಕನ್ಫ್ಯೂಷನ್ಸ್ ಇರುತ್ತೆ. ನನಗೆ ಗ್ರೌಂಡ್ ಫ್ಲೋರ್ ಕೊಟ್ಬಿಡಪ್ಪ ಅಂತೀವಿ. But if you go for a prestigious project ಅಥವಾ ಒಂದು ಬ್ರ್ಯಾಂಡೆಡ್ ಪ್ರಾಜೆಕ್ಟಲ್ಲಿ ನೀವು ಹತ್ತನೇ ಫ್ಲೋರ್ಗೆ ತೊಗೊಳ್ಬೇಕು ಅಂತ ಹೇಳಿದ್ರೆ ನಿಮಗೆ ಬೆಲೆ ಜಾಸ್ತಿ ಇರುತ್ತೆ. ಯಾಕಂದರೆ ಅಲ್ಲಿ ಮೇಲ್ಗಡೆ ಅಂದರೆ if you go higher levels ಒಂದು ವ್ಯೂ ಚೆನ್ನಾಗಿರುತ್ತೆ, ಮತ್ತು ನಾಯ್ಸ್ ಕಮ್ಮಿ ಇರುತ್ತೆ, ಪೊಲ್ಯೂಷನ್ ಕಡಿಮೆ ಇರುತ್ತೆ. ಈ ರೀತಿ ಬೇರೆ ಬೇರೆ ಕಾರಣಗಳಿಗಿಂತ ಆಮೇಲೆ ನಿಮಗೆ ಟ್ರಾಫಿಕ್ ಅಂತೀವಲ್ಲ, ಜನಗಳ ಟ್ರಾಫಿಕ್. ಈಗ ಒಂದು ಹತ್ತು ಅಪಾರ್ಟ್ಮೆಂಟ್ ಇದ್ದರೆ ಹತ್ತು ಅಪಾರ್ಟ್ಮೆಂಟಲ್ಲಿ ಒಂದು ಜನ ಐದು ಜನ ಇದ್ದರೆ ಐವತ್ತು ಜನ ಇರ್ತಾರೆ. ಸಪೋಸ್ ನೀವು ಗ್ರೌಂಡ್ ಫ್ಲೋರಲ್ಲಿ ಮನೆ ತಗೊಂಡ್ರೆ ಐವತ್ತು ಜನನೂ ನಿಮ್ಮ ಮನೆ ಕ್ರಾಸ್ ಮಾಡಿ ಹೋಗ್ಬೇಕಾಗತ್ತೆ. ಸೊ ಬಟ್ ನೀವು ಹತ್ತನೇ ಫ್ಲೋರಲ್ಲಿದ್ದರೆ ಹತ್ತನೇ ಫ್ಲೋರಲ್ಲಿ ನೀವು ಮಾತ್ರ ಹೋಗ್ತೀರಾ, you are will be avoiding all the other traffic ಅಂತೀವಿ. So we have to consider traffic ಅಂದರೆ ಜನಗಳ ಟ್ರಾಫಿಕ್ ಇರ್ಬೋದು, ಅಲ್ಲಿ ಓಡಾಡುವಂಥವ್ರು ಇರ್ಬೋದು, ಎಲ್ಲರೂ ನಿಮ್ಮ ಮನೆ ಅಥವಾ ನಿಮ್ಮ ಫ್ಲ್ಯಾಟ್ನ ಕ್ರಾಸ್ ಮಾಡಬೇಕಾಗಿ ಕ್ರಾಸ್ ಮಾಡಿ ಹೋಗೋ ಪರಿಸ್ಥಿತಿ ಬಂದಾಗ ನೀವು ಅದನ್ನು ಗಮನ ಇಟ್ಕೋಬೇಕು. ಯಾಕಂದರೆ it is not a one day affair. ನೀವು ಜೀವನ ಪೂರ್ತಿ ನಿಮ್ಮ ಮನೆ ಮುಂದೆ ಹತ್ತು ಜನ ಹೋಗ್ತಾ ಇರ್ತಾರೆ ಅಂದರೆ ಪಕ್ಕದ ಮನೆಗೆ ಹೋಗಬೇಕು ಅಂದರೆ ಅವ್ನಿಗೆ ಫ್ಲ್ಯಾಟಲ್ಲಿ ನಿಮ್ಮ ಮನೆ ದಾಟ್ಕೊಂಡೇ ಹೋಗಬೇಕು. ಈ ಥರದ ಒಂದು ಪ್ರಾಕ್ಟಿಕಲ್ ವಿಷಯಗಳಿರುತ್ತೆ. ಆದ್ದರಿಂದ ಆದಷ್ಟು ಹೈಯರ್ ಲೆವೆಲ್ ಅಂದರೆ ಹೆಚ್ಚಿನ ಫ್ಲೋರ್ ಅಥವಾ ಮೇಲಿನ ಫ್ಲೋರಲ್ಲಿ ತೊಗೊಳ್ಬೇಕು. ಎಸ್, ಇನ್ನೊಂದು ವಿಷಯ, ಮೇಲಿನ ಫ್ಲೋರ್ ಅಂದಿದ ತಕ್ಷಣ ಕೊನೆಯ ಫ್ಲೋರ್ ಬೇಡ. ಅಂದರೆ ಒಂದು ಅಪಾರ್ಟ್ಮೆಂಟಲ್ಲಿ ಒಂದು ಹತ್ತು ಫ್ಲೋರ್ ಇದ್ದರೆ ನಾವು ಏಳನೇ ಫ್ಲೋರು ಎಂಟನೇ ಫ್ಲೋರ್ಗೆ ತೊಗೊಳ್ಳೋದು ಒಳ್ಳೆಯದು. ಯಾಕೆ ಅಂತ ಕೇಳ್ತಾರೆ, ಇಲ್ಲಿ ನಮಗೆ F A R floor area ratio ಅಥವಾ ಫ್ಲೋರ್ ಇಂಡೆಕ್ಸ್ ರೇಷಿಯೋ ಈ ಥರ ಸ್ವಲ್ಪ ಟೆಕ್ನಿಕಲ್ ಟರ್ಮ್ಸ್ ಇದೆ. ಅಂದರೆ ಒಂದು ಲೇ ಒಂದು ಎಕರೆ ಜಾಗಕ್ಕೆ ಇಷ್ಟೇ ಅಪಾರ್ಟ್ಮೆಂಟ್ ಕಟ್ಟಬೇಕು, ಇಷ್ಟೇ ಹೈಟ್ ಇರಬೇಕು, ಈಗ ಈ ಥರ ಕೆಲವು ರಿಸ್ಟ್ರಿಕ್ಷನ್ಸು ಅಲ್ಲಿರುತ್ತೆ. ಮೋಸ್ಟ್ಲಿ ಯಾರಾದರೂ ಪ್ರತಿ ಪ್ರತಿಷ್ಠಿತ ಅಥವಾ ಬ್ರ್ಯಾಂಡೆಡ್ ಡೆವಲಪರ್ಸ್ಗಳು ಯಾವುದೇ ವೈಲೇಷನ್ ಮಾಡೋಲ್ಲ. ಬಟ್ ಕೆಲವು ಕಡೆ ಏನಾಗುತ್ತೆ, ಏಳು ಫ್ಲೋರ್ ಅನುಮತಿ ಕೊಟ್ಟರೆ ಎಂಟು ಒಂಬತ್ತು ಅನ್ಆಥರೈಸ್ಡಾಗಿ ಕಟ್ತಾರೆ.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಪ್ಲ್ಯಾನ್ ಸ್ಯಾಂಕ್ಷನಲ್ಲಿ ಏಳು ಫ್ಲೋರ್ ಇರುತ್ತೆ, ಎಂಟು ಒಂಬತ್ತಕ್ಕೆ ಅನ್ಆಥರೈಸ್ ಕೊಡ್ತಾರೆ, ಅನ್ಆಥರೈಸ್ಡಾಗಿ ಕಟ್ಟಿರ್ತಾರೆ. ಆದರೆ ನಾವು ಎಂಟನೇ ಫ್ಲೋರ್ ಅಥವಾ ಒಂಬತ್ತನೇ ಫ್ಲೋರ್ ತೊಗೊಂಡಾಗ ಅದು ನಮ್ಮದು ಪ್ಲ್ಯಾನಲ್ಲೇ ಇರಲ್ಲ. ಬಟ್ ಈಗ ಅಂದರೆ ಇನ್ನು ಮುಂದೆ ಆಗೋದಕ್ಕೆ ಖಂಡಿತವಾಗಿ ಈ ಖಾತಾ ಅನ್ನೋ ಸಿಸ್ಟಮ್ ಬಂದು ಎಲ್ಲದಕ್ಕೂ ಖಾತಾ ಆಗಬೇಕು. Without plan, proper plan and O C sorry C C ಅಂದರೆ ಕಮೆನ್ಸ್ಮೆಂಟ್ ಸರ್ಟಿಫಿಕೇಟು ಪ್ಲಾನ್ ಸ್ಯಾಂಕ್ಷನ್ ಮಾಡಿದಾಗ ಪ್ರಾಜೆಕ್ಟೆಲ್ಲ ಮುಗಿದ ಮೇಲೆ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಓ ಸಿ ಅಂದರೆ ಅಲ್ಲಿ ಎರಡು ಫ್ಲೋರ್ ಎಕ್ಸ್ಟ್ರಾ ಮಾಡಿದರೆ ಅವ್ನು ಓ ಸಿ ಸಿಕ್ಕಲ್ಲ ಎಂಟೈರ್ ಫ್ಲ್ಯಾಟ್ಗೆ. ಬರೀ ಆ ಎರಡು ಫ್ಲೋರ್ಗಲ್ಲ, ಎಂಟೈರ್ ಫ್ಲೋರ್ಗೆ. ಅಂದರೆ ಎನಿ ಡಿವಿಯೇಷನ್ಸ್, ಯಾವುದೇ ಒಂದು ಸಣ್ಣ ಡಿವಿಯೇಷನ್ ಮಾಡಿದ್ರೆ ಎಂಟೈರ್ ಅಪಾರ್ಟ್ಮೆಂಟಿಗೆ ನಿಮಗೆ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಸಿಕ್ಕೋದಿಲ್ಲ. ಆದ್ದರಿಂದ ಇನ್ನು ಮುಂದೆ ಆ ಥರ ಆಗೋದಿಲ್ಲ. ಬಟ್ ನಾನು ಹೇಳ್ತಿರೋದು suppose if you are buying a previous ಅಂದರೆ ಡಿಸೆಂಬರ್ ಟೂ ತೌಸಂಡ್ ಟ್ವೆಂಟಿ ಫೋರ್ಗಿಂತ ಮುಂಚೆ ಇರುವ ಪ್ರಾಜೆಕ್ಟ್ಗಳು, ನಾವು ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕಾಗತ್ತೆ. ಇದು ಇಲ್ಲಿವರೆಗೂ ನಾನು ಏನು ಹೇಳ್ತಾ ಇದ್ದೆ, ಒಂದು ರೀಕ್ಯಾಪ್ ಮಾಡಬೇಕು ಅಂತ ಹೇಳಿದ್ರೆ, ಅಂದರೆ ಈ ವಿಡಿಯೋದಲ್ಲಿ ಒಂದು ರೆವಿನ್ಯೂ ಸೈಟ್ಗೆ ಈ ಖಾತಾ ಮೂರು ತಿಂಗಳು ಮಾತ್ರ, ಅನ್ಆಥರೈಸ್ಡ್ ಲೇಔಟು ಅಂದರೆ ಡಿ ಸಿ ಕನ್ವರ್ಟ್ ರೆವಿನ್ಯೂ ಸೈಟ್ಗೆ ಇನ್ನು ಮುಂದೆ ಬೆಸ್ಕಾಮ್ ಅವರು ಪವರ್ ಕೊಡೋದಿಲ್ಲ. ನಾವು ಒಂದು ಪ್ರಾಜೆಕ್ಟ್ನ ಹೇಗೆ ಅಂದರೆ ಆ ಪ್ರಾಜೆಕ್ಟ್ನ ಹಿಂದಿರುವ ವ್ಯಕ್ತಿಗಳ ಬಗ್ಗೆ ಕೂಲಂಕುಷವಾಗಿ ಪರಿಶೀಲಿಸಿ we have to select the project. Project select ಆದಮೇಲೆ ಯಾವ ಫ್ಲ್ಯಾಟು, ಯಾವ ಲೆವೆಲ್ಲು, ಅಲ್ಲಿ ತನಕ ನಾವು ಇಲ್ಲಿವರೆಗೂ ಮಾತಾಡಿದ್ದೀವಿ. ಈಗ ಫ್ಲ್ಯಾಟ್ ನಂಬರ್ ಯಾವ ಸೆಲೆಕ್ಟ್ ಮಾಡೋದು ಆಯಿತು, ಲೆವೆಲ್ ಆಯಿತು. ಲೆವೆಲ್ ಅಂದರೆ ತಿರ್ಗಾ ಅಗೇನ್ ವ್ಯೂ, ಗಾಳಿ ಬೆಳಕು ಚೆನ್ನಾಗಿ ಬರೋದು. ಆಮೇಲೆ ಮತ್ತೊಂದು, ನೀವು ಯಾವ ಫ್ಲ್ಯಾಟ್ ಸೆಲೆಕ್ಟ್ ಮಾಡ್ತೀರಾ ಆ ಫ್ಲ್ಯಾಟು ಸೋಲ್ಡ್ ಔಟ್, ಸೇಲ್ ಆಗಿದೆ ಅಂತ ನಮಗೆ ಬಿಲ್ಡರ್ ಹೇಳ್ತಾರೆ. ಬಿಲ್ಡರ್ ಅಂದರೆ ಬಿಲ್ಡರ್ ಪರವಾಗಿ ಮಾರ್ಕೆಟಿಂಗ್ ಏಜೆನ್ಸಿ ಹೇಳ್ತಾರೆ. ಯಾಕೆ ಅಂದರೆ ಅವನಿಗೆ ಆದಷ್ಟು ಯಾವುದು ಕೆಟ್ಟ ವ್ಯೂ ಅಂದರೆ it's not a proper view, ಅಂದರೆ ಒಂದು ಮನೆ ಎದುರುಗಡೆ ಒಂದು ಮನೆ ವ್ಯೂ ಅಥವಾ ಯಾವುದೋ ಇನ್ನೊಂದು ಕಟ್ಟಡದ ವ್ಯೂ, ಈ ಥರ ವ್ಯೂ ಇರುವಂಥ ಫ್ಲ್ಯಾಟ್ಗಳಿಗೆ ಡಿಮ್ಯಾಂಡ್ ಇರಲ್ಲ. ಪ್ರಾಜೆಕ್ಟ್ ಸ್ಟಾರ್ಟಿಂಗಲ್ಲಿ ಇಲ್ಲ ಸರ್ ಅದು ಆಗೋಯ್ತು ಅಂತಾರೆ. ನೀವು ಹೇಳಬೇಕು ನೋಡಪ್ಪ, ಯಾಕಂದರೆ ಆವಾಗ ನೀವೇನು ಮಾಡ್ತೀರೋ, ಅಯ್ಯೋ ಇದು ಪ್ರ ಈ ಅಪಾರ್ಟ್ಮೆಂಟ್ ಸೇಲ್ ಆಗಿಬಿಟ್ಟಿದೆ, ಅಯ್ಯೋ ಈ ಪ್ರಾಜೆಕ್ಟನ್ನು ತೊಗೋಬೇಕು ಅಂತಿದ್ದೆ, ನನಗೆ ಹೊಸೂರು ರೋಡಲ್ಲೇ ಬೇಕಿತ್ತು, ಹೊಸೂರು ರೋಡಲ್ಲಿ ಈ ಕಂಪ್ನಿದೇ ತುಂಬ ಚೆನ್ನಾಗಿದೆ, ಓ ಇದು ಏಳನೇ ಫ್ಲೋರಲ್ಲಿ ಇಲ್ಲ, ಏಳನೇ ಫ್ಲೋರಲ್ಲಿ ಎಲ್ಲ ಫ್ಲ್ಯಾಟು ಸೇಲ್ ಆಗಿಬಿಟ್ಟಿದೆ ಅಂದಾಗ ಸರಿಯಪ್ಪ ನಾನು ಮೂರನೇ ಫ್ಲೋರು ಇಲ್ಲ ಸರ್, ಮೂರನೇ ಫ್ಲೋರು ಇಲ್ಲ ಸರ್, ಆ ಎರಡನೇ ಫ್ಲೋರ್ಗೆ ಕೊಡಪ್ಪ ಅಂತ ನೀವು ಕಾಂಪ್ರಮೈಸ್ ಆಗಬೇಡಿ. ಒಂದು ಒಂದು ವಾರ ಅಥವಾ ಎರಡು ವಾರ ವೆಯ್ಟ್ ಮಾಡಿ, ಇಲ್ಲಪ್ಪ ನನಗೆ ಏಳನೇ ಫ್ಲೋರಲ್ಲಿ ಇಂಥ ಸ್ವಿಮ್ಮಿಂಗ್ ಪೂಲ್ ವ್ಯೂ ಅಥವಾ ಒಂದು ಗಾರ್ಡನ್ ವ್ಯೂ ಅಥವಾ ಒಂದು ಏನೋ ರಸ್ತೆ ವ್ಯೂ, ಈ ಥರ ಒಂದು ಒಳ್ಳೆ ವ್ಯೂ ಇರೋದು ಅಂದರೆ ಒಂದು ಗಾಳಿ ಬೆಳಕು ಬರೋವಂಥ ಫ್ಲ್ಯಾಟ್ನೇ ಸೆಲೆಕ್ಟ್ ಮಾಡಿ, ನನಗೆ ಈ ಫ್ಲ್ಯಾಟ್ ಕೊಟ್ಟರೆ ಮಾತ್ರ ತೊಗೋತೀನಿ, ಇಲ್ಲ ಅಂದರೆ ನಾನು ತೊಗೊಳ್ಳಲ್ಲ ಅನ್ನೋ ಒಂದು ನಿರ್ಧಾರವನ್ನು ಕ್ಲಿಯರಾಗಿ ಮಾರ್ಕೆಟಿಂಗ್ ಟೀಮ್ಗೆ ಕಮ್ಯುನಿಕೇಟ್ ಮಾಡಿ. ಈಗ ಕಮ್ಯುನಿಕೇಟ್ ಮಾಡಿ ಒಂದು ವಾರ ಅಥವಾ ಹತ್ತು ದಿನ ವೆಯ್ಟ್ ಮಾಡಿದ್ರೆ ಮಾರ್ಕೆಟಿಂಗ್ ನಿಜವಾಗ್ಲೂ ಅದು ಮಾರಾಟ ಆಗಿದ್ದರೆ they will communicate to you, ಇಲ್ಲ ಸರ್ ಇದು ಆಗೋಗಿದೆ, we check with our back end team, ಅಂದರೆ ಅವ್ರಿಗಿಂತ ಮೇಲ್ಪಟ್ಟ ಅಧಿಕಾರಿಗಳಿರ್ತಾರೆ, ಇಲ್ಲ ಅಂದರೆ ಇಲ್ಲ ಸರ್ ಇದು ಇದೇ ಬನ್ನಿ ಅಂತ ಕೊಡ್ತಾರೆ. ಆದರೆ ಸ್ವಲ್ಪ ಅಂದರೆ ಯಾವುದನ್ನೇ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ ಯಾವುದನ್ನೇ ಆಗಲಿ ತುರ್ತಾಗಿ ಡಿಸಿಷನ್ ತೊಗೊಳ್ಳೋಂಥದ್ದಿಲ್ಲ. ಓ ಐದನೇ ಫ್ಲೋರ್ ಇಲ್ವಾ, ಆ ನಾಲ್ಕನೇ ಫ್ಲೋರ್ ಕೊಟ್ಬಿಡಿ, ಆ ನಾಲ್ಕನೇ ಫ್ಲೋರ್ ಇಲ್ವಾ ಮೂರನೇ ಫ್ಲೋರ್, ಈ ಥರದ ಡಿಸಿಷನ್ ಬೇಕಾಗಿಲ್ಲ. ಸ್ವಲ್ಪ ವೆಯ್ಟ್ ಮಾಡಿ ಇನ್ನೊಂದು ಪಕ್ಕದ ಪ್ರಾಜೆಕ್ಟ್ಗೆ ಹೋಗ್ತೀವಪ್ಪ ಅಂತ ಸುಮ್ಮನೆ ಒಂದು Negotiation, this is called negotiation skills. ಈ ಥರ ಮಾಡಿಕೊಂಡು ನಾವು ಫ್ಲ್ಯಾಟ್ನ ಸೆಲೆಕ್ಟ್ ಮಾಡ್ಬೋದು. ಲೆವೆಲ್ ಆಯಿತು, ಯಾವ ಥರ ಯಾವ ರೀತಿಯ ಫ್ಲ್ಯಾಟು ಸೆಲೆಕ್ಟ್ ಮಾಡಬೇಕು ಅನ್ನೋದಾಯಿತು. ಇದರ ನಂತರ ಪೇಮೆಂಟ್ ಟರ್ಮ್ಸು ಮತ್ತು ಬೇರೆ ಬೇರೆ ಟರ್ಮ್ಸ್ ಬರುತ್ತೆ, ಅದನ್ನು ನಾವು ಮುಂದಿನ ವೀಡಿಯೋಗಳಲ್ಲಿ ಗಮನಿಸೋಣ. ಮತ್ತು ಎಂದಿನಂತೆ ನಮಸ್ಕಾರ ಅಥವಾ ಬಾಯ್ ಅಥವಾ ಗುಡ್ ಬೈ ಹೇಳೋಕ್ಕೆ ಮುಂಚೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದರೆ ಸಬ್ಸ್ಕ್ರಿಪ್ಷನ್ ಅಮೌಂಟು ಕೊಡಿ, ಯಾವುದೂ ಆಗಿಲ್ಲ ಅಂದರೆ ಲೈಕ್ ಆ್ಯಂಡ್ ಶೇರ್. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.